ಪಂಡಿತರೇ. ಇದು ಈ ಪದ್ಯ ಅವರ ಶಿಷ್ಯರಲ್ಲಿ ಯಾರೋ ಒಬ್ರು ಅಂತ ಇಷ್ಟು ನಮಗೆ ಅರ್ಥ ಆಯ್ತು. ಯಾಕೆಂದ್ರೆ ನಾರಾಯಣ ಪಂಡಿತರನ್ನು ನೆನಪಿಸ್ಕೊತಾ ಇದ್ದಾರೆ. ಇಷ್ಟು ಚಂದದ ಪದ್ಯ ಬರೆದ ಮೇಲೂ ತನ್ನ ಹೆಸರು ಹಾಕೊಳ್ಳದೆ, ಪದ್ಯದಲ್ಲಿ ಅಂಕಿತ ಇಲ್ಲದೆ, ದೇವರ ನಾಮಕ್ಕೆ ನಮ್ಮದೇನು ಅಂಕಿತ, ನಾವೇನು ಅಂಥ ದೊಡ್ಡ ಸಾಧನೆ ಮಾಡಲಿಲ್ಲ ಅನ್ನುವ ಹಾಗೆ ಆ ಎಚ್ಚರ ಇದ್ರೆ ಎಷ್ಟು ಸಾಧನೆ ಮಾಡಿದ್ರು ಪಿತ್ತ ನೆತ್ತಿಗೆ ಇರುವುದಿಲ್ಲ. ಇಲ್ಲ ಅಂದ್ರೆ ಅದು ಕೊತ್ತುಮಲ್ಲಿ ರಸಂ ಪ್ರೀತ್ವ ಪತ್ತು ರೂಪಂ ಹರಿರ್ದದವು ಅಂತ ಕೊತ್ತಂಬರಿ ರಸ ಕುಡಿದು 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 ಪಿತ್ತ ನೆತ್ತಿಗೇರಿದ ಹಾಗೆ ಜ್ಞಾನದ ಮದ ಅದು ಎಲ್ಲವನ್ನು ಕಳೆದು ಬಿಡುತ್ತೆ. ಆದರೆ ಅವರ ಆ ವಿನಯ ಎಲ್ಲ ಶಿಷ್ಯರಲ್ಲಿ ಮಕ್ಕಳಲ್ಲಿ ನಿರಂತರ ಕಾಣಲಿಕ್ಕೆ ಸಿಗುವಂಥದ್ದಾದ್ರಿಂದ ಆ ಪದ್ಯ ಇವತ್ತಿಗೂ ಉಳ್ಕೊಂಡು ಒಂದಿಷ್ಟು ಜನರ ಬಾಯಲ್ಲಿ ಉಳಿದಿದೆ. ಮಾಲತೀ ಕುಂದ ಮಂದಾರಮಾಲಾ ಮಲ್ಲಿಕೋಲ್ಲಾಸಿಧಮ್ಮಿಲ್ಲ ಮೌಲಿಂ ಗೋಕುಲಾನಂದಿಲೀಲಾವಿಲೋಲಂ ನಂದಯಾಮೋ ವಯಂ ನಂದಸೂನು ನಂದಯಾಮೋ ವಯಂ ನಂದಸೂನು. ಗೋವಿಂದ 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 ರಾಮ ಗೋವಿಂದ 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 ರಾಮ ಗೋವಿಂದ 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 ರಾಮ ಗೋವಿಂದ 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 ರಾಮ. ಮಂಜುಷಿಂ ಜನ್ಮಣಿ ಶ್ರೇಣಿರಾಜನ್ ನೂಪುರೋದಾರಪಾದಾರವಿಂದಂ ಉಲ್ಲಸನ್ನೃತ್ತಲೀಲಾವಿಲಾಸಂ ನಂದಯಾಮೋ ವಯಂ ನಂದಸೂನು ನಂದಯಾಮೋ ವಯಂ ನಂದಸೂನು. ಗೋವಿಂದ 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 ರಾಮ ಗೋವಿಂದ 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 ರಾಮ. ಮಾಲತೀ ಕುಂದ ಮಂದಾರ ಮಾಲಾ ಮಲ್ಲಿಕೋಲ್ಲಾಸಿತಮ್ಮಿಲ್ಲ ಮೌಲಿಂ. ಇದು ಕೊನೆಯ ಸಾಲು ಎಲ್ಲ ಕಡೆ ನಂದಯಾಮೋ ಪ್ರೀಡಯಾಮೋ ವಾಸುದೇವಂ ಇದ್ದ ಹಾಗೆ ನಂದಯಾಮೋ ವಯಂ ನಂದಸೂನುಂ ಅನ್ನುವ ಸಾಲು ಮರುಕಳಿಸ್ತಾ ಹೋಗುತ್ತೆ. ಅದರ ಛಂದಸ್ಸು ಬೇರೆ. ನಾರಾಯಣ. ನಂದಸೂನುಹು ನಂದಸೂನುಂ ವಯಂ ನಂದಯಾಮ, ನಂದಗೋಪನ ಕಂದನನ್ನು ನಾವು ಒಲಿಸುತ್ತೇವೆ, ಸಂತೋಷಪಡಿಸುತ್ತೇವೆ, ಆನಂದಗೊಳಿಸುತ್ತೇವೆ ಅಂತ ಹೇಳ್ತಾ ಎಂಥ ನಂದಸೂನು, ಎಂಥ ವ್ಯಕ್ತಿ ಅವನು ಅಂತ ಈ ಹಿಂದಿನ ಸಾಲುಗಳಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ. ಮಾಲತಿ ಕುಂದ ಮಂದಾರ ಮಾಲಾ, ಜಾಜಿ ಕುಂದ ಅಂದ್ರೆ ಮಲ್ಲಿಗೆ, ಮಂದಾರದ ಹೂ, ಈ ಮಾಲೆಗಳ ಸಾಲುಗಳನ್ನ ಕಟ್ಟಿ ಮಲ್ಲಿಗೆಯಿಂದ ಕಟ್ಟಿದ ಹೂಗಳಿಂದ ಮುಡಿದ ಧಮ್ಮಿಲ್ಲ ಮೌಲಿಂ, ಧಮ್ಮಿಲ್ಲ ಅಂದ್ರೆ ಮುದ್ದಾದ, ಉಲ್ಲಾಸಿ ಅಂದ್ರೆ ಖುಷಿ ಕೊಡುವ, ಮೌಲಿ ಅಂದ್ರೆ ತಲೆ, ತಲೆಗೆ ಕೃಷ್ಣ ಹೂ ಮುಡಿದಿದ್ದಾನೆ. ಓಹ್, ಹೂ ಮುಡಿಯುವುದು ಅಂತೊಂದಿದೆಯಾ? ಎಲ್ರೂ ಮುಡಿತಾ ಇದ್ರು ಹಿಂದೆ. ಕೃಷ್ಣನ ಕಥೆಯನ್ನು ಹೇಳುವಾಗ ಭಾಗವತದಲ್ಲಿ ಹೆಣ್ಮಕ್ಳು ಗಂಡಸರು ಎಲ್ಲರೂ ಕೂಡ ಹೂವನ್ನ ಶಿಖೆಯಲ್ಲಿ ಧರಿಸ್ತಾ ಇದ್ರು. ಅಂದ್ರೆ ಮಾಲೆ ಹಾಕೊಳ್ಳುದಲ್ಲ, ಅಂದ್ರೆ ಮೈ ಮೇಲೆ ಮಾಲೆ ಹಾಕೊಳ್ಳೋದು ಒಂದಾಯ್ತು, ಇನ್ನೊಂದು ಶಿಖೆಯಲ್ಲಿ ತುದಿಯಲ್ಲಿ ಸಿಕ್ಕಿಸಿಕೊಳ್ಳುವುದು ಇನ್ನೊಂದಾಯ್ತು. ಅದು ದೇವರೇ ಹಾಕಿ ತೋರಿಸಿದ್ದು. ಅವನೇ ಮುಡಿಯಲ್ಲಿ ಮಲ್ಲಿಗೆ ಮೊದಲಾದವುಗಳ ಹಿಡಿ ಆ ಮಾಲೆಯನ್ನ ಹಾಕಿದ್ದಾನೆ, ಮೈಗೆ ಮಾಲಾ, ಅದು ಮುಂದೆ ಬರುತ್ತೆ. ಮಲ್ಲಿಗೆ ಮೊದಲಾದ ಬಗೆ ಬಗೆಯ ಹೂಗಳ ಎಸಳುಗಳನ್ನ ಅಥವಾ ಮೊಗ್ಗುಗಳಿಂದ ಕಟ್ಟಿದ ಚಂದದ ತುರುಬಿಗೆ ಮುಡಿಸಿದ ಉದ್ದಾದ ಹೂಗಳಿಂದ ಕೂಡಿದ ತಲೆಯವನನ್ನು ನಂದಯಾಮಹ. ಗೋಕುಲಾನಂದಿ ಲೀಲಾ ವಿಲೋಲಂ, ಗೋಕುಲಕ್ಕೆಲ್ಲ ಸಂತಸ ಭರಿಸುವ ಲೀಲಾ ವಿಲೋಲಂ, ಲೀಲೆಯಿಂದ ಓಡಾಡುವವನನ್ನು.
ವಿಲೋಲ ಅಂದ್ರೆ ತಿರುಗಾಡುವವ. ಅನಾಯಾಸವಾಗಿ ತಿರುಗುತ್ತಾ ಎಲ್ಲ ಕಡೆ ಹೋದಲ್ಲೆಲ್ಲ ಒಂದು ಲವಲವಿಕೆಯನ್ನು ಹುಟ್ಟು ಹಾಕುವ ಗುಣವಂತಿಕೆ ಇರುವವನನ್ನು ವಂದಿಸುತ್ತೇನೆ. ಅವನು ಎಲ್ಲಿ ಹೋಗ್ತಾನೋ, ಎಲ್ಲಿ ಕಾಣಿಸಿಕೊಳ್ತಾನೋ, ಎಲ್ಲಿ ಅವನ ಬಗ್ಗೆ ಮಾತುಕತೆ ಚೆನ್ನಾಗಿ ಅರ್ಥಪೂರ್ಣವಾಗಿ ಬೆಳೆಯುತ್ತೋ ಅಲ್ಲಿ ನೆಮ್ಮದಿ, ಶಾಂತಿ, ಸಮಾಧಾನ ಅದು ತನ್ನಿಂದ ತಾನೇ ಒದಗಿ ಬರುವಂತ ಒಂದು ವಿಶೇಷ ಗುಣ. ಹಾಗಾಗಿ ಅಂತಹ ನಂದಸೂನು ನಾರಾಯಣನನ್ನು ನಮಿಸುತ್ತೇನೆ. ಮಂಜುಶಿಂಜನ್ಮಣಿ ಶ್ರೇಣಿರಾಜನ್ನೂಪುರೋದಾರ ಪಾದಾರವಿಂದಂ ಇವತ್ತು ಸಾಕು, ನಾಳೆ ಇದರ ಎರಡನೆಯ ಪದ್ಯದ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಂ ಅಸ್ತು. ಹರಿ ಓಂ.